ರಕ್ತದಾನ ಮಾಡಿ ವಿಭಿನ್ನವಾಗಿ ಅತಿಥಿ ಉಪನ್ಯಾಸಕರ ಧರಣಿ. ಕಳೆದ ಇಪ್ಪತ್ತೇಳು ದಿನಗಳಿಂದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಸೇವೆ ಕಾಯಂಗಾಗಿ ಧರಣಿ ಮಾಡುತ್ತಿರುವ ಅತಿಥಿ ಉಪನ್ಯಾಸಕರು ಈ ದಿನ ರಕ್ತದಾನ ಮಾಡಿ ಗಮನ ಸೆಳೆದರು. ಧರಣಿ ಸ್ಥಳದಲ್ಲಿ ಸುಮಾರು ಹದಿನೈದಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರು ರಕ್ತದಾನ ಮಾಡಿದರು. ಹಿರಿಯ ಉಪನ್ಯಾಸಕ ಪಿಎಲ್ ಪೂಜಾರಿ ಮಾತನಾಡಿ, ಅತಿಥಿ ಉಪನ್ಯಾಸಕರ ಧರಣಿ ಸತ್ಯಾಗ್ರಹದಲ್ಲಿ ನಮ್ಮ ಅಥಣಿ ತಾಲೂಕಿನ ಸ್ನೇಹಿತರು ವಿಭಿನ್ನ ಮಾದರಿಯಲ್ಲಿ ಧರಣಿ ಮಾಡುತ್ತಿದ್ದು, ಇಂದು ರಕ್ತದಾನ ಮಾಡಿ ಸತ್ಯಾಗ್ರಹ ಮಾಡುತ್ತಿದ್ದಾರೆ ಎಂದರು. ಉಪನ್ಯಾಸಕರಾದ Mahesh Madiwal, S R Gadade, K S Bijjirgi, Shivananda Mattappanavar, Sunanda Hippargi, Rajesh Kerur, D A Swami, B S Bidrolli ಸೇರಿದಂತೆ ಹಲವರು ರಕ್ತದಾನ.
ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರುಗಳ ಒಂದು ಅನಿರ್ದಿಷ್ಟಾವಧಿ ತರಗತಿಗಳನ್ನು ಬಹಿಷ್ಕರಿಸಿ ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ದು ಇವತ್ತು ಇಪ್ಪತ್ತೆಂಟನೇ ದಿನ. ನಾವು ಅಥಣಿ ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರುಗಳು ಅಂದರೆ ತೆಲಸಂಗು, ಕೊಕ್ಕಟ್ನೂರು, ಐನಾಪುರ, ಅಥಣಿ ಹಾಗೂ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಹಾರುಗೇರಿ, ತೇರದಾಳ, ಹೊನ್ನೂರು, ಸಾವಳಗಿ ಹೀಗೆ ವಿವಿಧ ಕಾಲೇಜಿನಿಂದ ಆಗಮಿಸಿರ್ತಕ್ಕಂತಹ ನಮ್ಮೆಲ್ಲ ಅತಿಥಿ ಉಪನ್ಯಾಸಕರು ನಾವು ಅಥಣಿ ತಾಲೂಕಿನ ಆಡಳಿತ ಕಚೇರಿ ಎದುರಿನಲ್ಲಿ ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ದೀವಿ. ನಾವು ಧರಣಿ ಪ್ರಾರಂಭವಾದಾಗಿನಿಂದಲೂ ವಿವಿಧ ರೀತಿಯ ಒಂದು ಧರಣಿಗಳನ್ನು ಮಾಡ್ತಾ ಸರ್ಕಾರವನ್ನು ಗಮನ ಸೆಳೀತಕ್ಕಂತಹ ಕೆಲಸವನ್ನು ಮಾಡ್ತಾ ಇದ್ದೀವಿ. ರಸ್ತೆ ರೋಕೋ ಮಾಡಿದ್ವಿ, ಗಿಡಗಳಿಗೆ ನೀರು ಉಣಿಸ್ತಕ್ಕಂಥದ್ದು ಮಾಡಿದ್ವಿ. ಅದೇ ರೀತಿ ಇವತ್ತು ಇಪ್ಪತ್ತೆಂಟನೇ ದಿನ ನಾವು ನಮ್ಮ ರಕ್ತದಾನವನ್ನು ಮಾಡುವುದರ ಮೂಲಕ ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಸುಮಾರು ಹತ್ತು, ಹದಿನೈದು, ಇಪ್ಪತ್ತು ವರ್ಷಗಳಿಂದ ನಮ್ಮ ರಕ್ತವನ್ನು ತಿಗಣೆಯ ರೀತಿಯಲ್ಲಿ ಸರ್ಕಾರಗಳು ಹೀರ್ತಾ ಇವೆ. ಅನೇಕ ಶೋಷಣೆಗಳನ್ನು ನಾವು ಅನುಭವಿಸ್ತಾ ಇದ್ದೀವಿ, ಮಾನಸಿಕವಾಗಿ ನೋವುಗಳನ್ನು ಅನುಭವಿಸ್ತಾ ಇದ್ದೀವಿ. ಇವೆಲ್ಲ ನೋವುಗಳ ಮಧ್ಯದಲ್ಲಿ ಇವತ್ತು ನಾವು ಪ್ರಾಣರಕ್ಷಕವಾಗಿರ್ತಕ್ಕಂತಹ ರಕ್ತವನ್ನು ಅನಿವಾರ್ಯ ಕಾರಣದ ಸಂದರ್ಭ
ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.